Suddi inchara ವಾರ್ತೆಗೆ ಸ್ವಾಗತ. ಕೂಡ್ಲಿಗಿ ತಾಲೂಕಾದ್ಯಂತ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತೇಳನೇ ಜಯಂತಿ ಸಡಗರ. ಕೂಡ್ಲಿಗಿ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆ ಬಂಜಾರ ಸಮುದಾಯದ ಆರಾಧ್ಯ ದೈವ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತೇಳನೇ ಜಯಂತಿಯನ್ನು ಅತ್ಯಂತ ಶ್ರದ್ಧಾ ಭಕ್ತಿ ಹಾಗೂ ಸಡಗರದಿಂದ ಆಚರಿಸಲಾಯಿತು.
ई काम झालं ना एकदम.
तंब्याम घालला नाही रे नंगे तंब्यामा तंब्याम भरला नाही. ए जो ए ए कडे रे ए खोने मा ए खोने खोने से खागे.
ಏನು? माया काय? हा, दिसा रे, दिसा रे.
जय जय मरियम्मा याडी के जय, जय राम बाबू महाराज के जय.
ಹುಟ್ಟು ಎಲ್ಲಿ ಏನೇ ಇರ್ಬೋದು, ಅವ್ರ ಹುಟ್ಟು ಎಲ್ಲಿ ಆಗಿತ್ತು, ಎಲ್ಲಿ ಬಂದರು, ಸಮಾಜವನ್ನು ಹೇಗೆ ಕಟ್ಟಿದ್ರು ಅನ್ನೋದಕ್ಕಿಂತ ಕೆಲವೊಂದು ವಿಚಾರಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಸಮಾಜದಲ್ಲಿ ಸಾಕಷ್ಟು ಜಯಂತಿಗಳನ್ನ ಆಚರಣೆ ಮಾಡ್ತೀವಿ ನಾವು. ಸರ್ ಹೇಳಿದಂಗೆ ಐವತ್ತಕ್ಕಿಂತ ಹೆಚ್ಚು ಏನೋ ಜಯಂತಿಗಳನ್ನ ಆಚರಣೆ ಮಾಡ್ತೀವಿ ನಾವು. ಆದರೆ ಆ ಜಯಂತಿಗಳು ನಾವು ಇವತ್ತು ಅರಿಬೇಕಾಗಿದೆ ಅದರ ಉದ್ದೇಶ ಮತ್ತು ಅದರ ತತ್ವವನ್ನು ಇವತ್ತು ನಾವು ಅರಿಬೇಕಾಗಿದೆ. ಇನ್ನೊಂದು ನಾನು ಎರಡೇ ಅಂಶಗಳನ್ನು ಹೇಳ್ತೇನೆ, ಅದರ ಉದ್ದೇಶ ಮತ್ತು ಸಾಮಾಜೀಕರಣ ಅಂತ. ಏನು ಸಮಾಜೀಕರಣ ಆಗ್ಬೇಕಂತಂದ್ರೆ, ನಾವಿವತ್ತು ಎಲ್ಲ ಜಾತಿಗಳು ಮತ್ತು ಇದರಲ್ಲಿ ನಾವು ಆಚರಣೆಗಳನ್ನ ಮಾಡ್ಕೊಂತ ಬರ್ತೀವಿ. ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೀವಿ, ಸಿದ್ದರಾಮೇಶ್ವರ ಜಯಂತಿ ಆಚರಣೆ ಮಾಡ್ತೀವಿ, ಸೇವಾಲಾಲ್ ಜಯಂತಿಯನ್ನು ಆಚರಣೆ ಮಾಡ್ತೀವಿ.
ಸರ್ ಕುತ್ಕೊಬನ್ನಿ ಸರ್.
ಆದರೆ ಆ ಆಚರಣೆಗಳನ್ನು ಮಾಡುವಾಗ ಆ ಆಚರಣೆಗಳ ಮೂಲ ತತ್ವವನ್ನು ನಾವು ಅರಿಬೇಕಾಗಿರ್ತಕ್ಕಂಥದ್ದು, ಅದರ ಉದ್ದೇಶವನ್ನು ಅರಿತು ನಾವು ಜಯಂತಿಗಳನ್ನ ಆಚರಣೆ ಮಾಡಬೇಕು. ಸರ್ ಹೇಳ್ದಂಗೆ ಸೇವಾಲಾಲ್ ಅವರ ಹುಟ್ಟು ಆಗದೇ ಇದ್ದಿದ್ರೆ, ಸೇವಾಲಾಲ್ ಅವರ ಹುಟ್ಟು ಆಗದೇ ಇದ್ದಿದ್ರೆ ಈ ಸಮಾಜದ ಪರಿಸ್ಥಿತಿ ಏನಾಗ್ತಿತ್ತು ಅಂತ ಒಂದು ಐದು ನಿಮಿಷ ಯೋಚನೆ ಮಾಡಿದಾಗ ಇದಕ್ಕೆ ಮೂಲ ಪುರುಷರೇ ಇರ್ತಿರ್ಲಿಲ್ಲ. ಏಕೆಂದರೆ ಅವರು ಪವಾಡದಿಂದ ಹುಟ್ಟಿರ್ತಕ್ಕಂಥದ್ದು ಮತ್ತು ಅವರು ಪವಾಡವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ನಾವು ಸೇವಾಲಾಲರ ಆರಾಧನೆಯೊಂದಿಗೆ ಮಾರಮ್ಮ ಜ ತಾಯಿಯನ್ನು ಕೂಡ ನಾವು ಅದ್ರ ಪಕ್ಕ ಪಕ್ಕದಲ್ಲಿ ಪೂಜೆ ಮಾಡ್ತೀವಿ. ಮಾರಮ್ಮ ದೇವಿಯ ಒಂದು ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥ ಒಂದು ಮಗ ಸೇವಾಲಾಲ್ ಅವರು. ಅವರ ಹುಟ್ಟು ಈ ಸಮಾಜದ ಒಂದು ಅತ್ಯಂತ ದೊಡ್ಡ ಕೊಡುಗೆ. ಅವರು ಒಂದು ಘಟನೆ ನಮ್ಮ ಭಜನೆಯಲ್ಲಿ ಅವ್ರು ಹೇಳ್ಕೊಂತ ಹೋಗ್ತಾರೆ. ಡಕಡಪಾನೇರ ಥಾಳಿ ಬನಾಯೋ, ಕಲ್ಲಿನ ಒಂದು ನಗಾರಿಯನ್ನು ಕಟ್ಟಿದ್ರು, ಅದು ಸಾಗುವಾನಿ ಎಲೆಯಿಂದ ತಟ್ಟೆಯನ್ನ ಮಾಡಿದ್ರು, ಮಣ್ಣಿನ ಮಟ್ಟಿಯಿಂದ ಅವರು ಖೀರನ್ನ ಮಾಡಿದ್ರು ಅಂತೇಳಿ. ಯಾಕೆ ಮಾಡಿದ್ರಂದ್ರೆ, ದನಗಳನ್ನ ಮೇಯಿಸ್ಕೊಂಡು ಅಡವಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎಲ್ಲರೂ ಬುತ್ತಿ ಕಟ್ಕೊಂಡ್ ಬರ್ತಿದ್ದಂತ ಸ್ನೇಹಿತರು, ಸೇವಾಲಾಲರು ಮಾತ್ರ ಬುತ್ತಿ ಕಟ್ಕೊಂಡು ಹೋಗ್ತಿರ್ಲಿಲ್ಲ. ಯಾಕಂತಂದ್ರೆ ಅವರೊಬ್ಬ ಪವಾಡ ಪುರುಷರಾಗಿದ್ರು. ಮಾರಮ್ಮ ದೇವಿಯ ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥ ಮಗು ಒಂದು ಪವಾಡವನ್ನು ಸೃಷ್ಟಿಸ್ತಾನೆ. ಯಾಕೆ ಸೇವಾಲಾಲ್ ನಾವೆಲ್ಲ ಬುತ್ತಿ ಕಟ್ಕೊಂಡ್ ಬರ್ತಿದ್ದೀನಿ, ನೀನು ಕಟ್ಟೋದಿಲ್ಲ ಅಂತಂದಾಗ, ನಾನೇ ಕಟ್ಕೊಂಡ್ ಬರ್ಲಿ, ನನ್ನ ಹತ್ರನೇ ಮಸ್ತ್ ಬುತ್ತಿ ಇದೆ, ಮಾಡ್ಕೊಡ್ತೀನಿ ಬರ್ರಿ ಅಂತ ಹೇಳ್ತಾನೆ. ಅವಾಗ ತನ್ನ ಪವಾಡದಿಂದ ಖೀರನ್ನ ಮಾಡ್ತಾನೆ, ನೀರಿನಿಂದ ಹೋಮವನ್ನ ಮಾಡ್ತಾನೆ. ಇದು ಅದನ್ನ ಒಂದು ಪವಾಡತೆಯನ್ನ ಹೇಳೋದಾದ್ರೆ, ಇದನ್ನ ಆತನ ಒಂದು ಧಾರ್ಮಿಕ ನಂಬಿಕೆಯಿಂದ ಹೇಳೋದಾದ್ರೆ, ಸಾಕಷ್ಟು ವ್ಯಸನ ಮುಕ್ತ ಭಾ ಸಮಾಜವನ್ನ ಕಟ್ಟಬೇಕಂತೇಳಿ. ಅದು ಎಲ್ಲರೂ ಆಗಿದೆಯಾ ಅಂತ ನಾವು ಪ್ರಶ್ನೆ ಮಾಡೋದಾದ್ರೆ ಆಗಿದೆ. ಎಲ್ಲಿ ಆಗಿದೆ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜ ಸಾಕಷ್ಟು ಅಂದ್ರೆ ಸುಮಾರು ನಲವತ್ತರಿಂದ ಐವತ್ತು ಪರ್ಸೆಂಟ್ ಈ ಒಂದು ವ್ಯಸನ ಮುಕ್ತ ಒಂದು ಜೀವನದಿಂದ ಮುಕ್ತರಾಗಿ ಹೊರಗೆ ಬಂದಿರತಕ್ಕಂಥದ್ದು. ಹಾಗಾಗಿ ಇವತ್ತು ಸಾಕಷ್ಟು ಶಿಕ್ಷಣವನ್ನು ಪಡೆಯತಕ್ಕಂಥದ್ದು. ಆದ್ರೂ ಕೂಡ ನಾವು ಶಿಕ್ಷಣದಿಂದ ತುಂಬಾ ಹಿಂದೆ ಇದ್ದೀವಿ. ಎಲ್ಲಿ ಹಿಂದೆ ಇದ್ದೀವಿ ಅಂತಂದ್ರೆ, ಕೆಲವೇ ಕೆಲವು ತಾಂಡಗಳಲ್ಲಿ ಅದು ಯಾರ ಪ್ರಭಾವದಿಂದ ಗೊತ್ತಿಲ್ಲ, ಸಾಕಷ್ಟು ಅಂದ್ರೆ ನೂರಕ್ಕೆ ನೂರಷ್ಟು ಶಿಕ್ಷಣವನ್ನು ಪಡೆದಿದ್ದೇವೆ. ಇನ್ನು ನಾವು ಈ ಕಡೆ ಕೊಪ್ಪಳ, ಗದಗ, ರಾಯಚೂರು ಮತ್ತೆ ಗುಲ್ಬರ್ಗ ಕಡೆ ಹೋದಾಗ ನಮ್ಮಲ್ಲಿ ಸುಮಾರು ಎಪ್ಪತ್ತರಷ್ಟು ಮಕ್ಕಳು ಇವತ್ತು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಇದನ್ನು ನಮ್ಮ ಸಮಾಜ ಅರಿಬೇಕಾಗಿದೆ. ಇದರ ಉದ್ದೇಶ.
ಜೈ ಸೇವಾಲಾಲ್ ಜಯಂತಿಯ ಇನ್ನೂರ ಎಂಬತ್ತೇಳನೇ ಜಯಂತಿಯ ಪರವಾಗಿ ತಾಲೂಕು ಆಡಳಿತ ಮಂಡಳಿಯಿಂದ ಏನು ಹಮ್ಮಿಕೊಂಡಿದ್ದಾರೆ.
ಇವಾಗೆಲ್ಲ ಎಲ್ಲ ಮಾತಾಡಿದ್ದಾರೆ, ಮತ್ತೆ ನಾವು ಪದೇ ಪದೇ ಮಾತಾಡೋದು ಬೇಡ. ಶಿವ ಮಾತಾಡಿದ್ರು, ವೆಂಕಟೇಶ್ ಮಾತಾಡಿದ್ರು, ನಮ್ಮ ತುಳಜಾ ನಾಯ್ಕ ನಮ್ಮ ಎಷ್ಟು ಮಾತಾಡಿದ್ರು, ಜಗದೀಶ್ ಸರ್ ಮಾತಾಡಿದ್ರು. ಓಕೆ, ಮತ್ತೆ ಮತ್ತೆ ಹೇಳೋದೇ ಅಂದರೆ ಇದು ಮತ್ತೆ ನಮಗೆ ತಾಲೂಕು ಆಡಳಿತದಿಂದ ನಾವು ಕೇಳ್ತಾನೆ ಇದ್ದೀವಿ, ನಮ್ಮೊಂದು ಜಾಗ ಮಾಡಲಿಕ್ಕೆ ಮೇಡಮ್ಗೆ ಅವಕಾಶ ಮಾಡ್ಕೊಡಕ್ಕೆ ಹೇಳಿದ್ದೀವಿ, ಮಾನ್ಯ ಶಾಸಕರು ಹೇಳಿದ್ದೀವಿ. ಎಲ್ಲ ಮೂರು ಎರಡು ಸಾವಿರದ ಹದಿನೆಂಟರಿಂದ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಜಾಗಕ್ಕೆ. ಆ ಜಾಗ ಒಂದು ಆಯಿತು ಅಂದರೆ ವೆಂಕಟೇಶ್ ಹೇಳ್ದಂಗೆ, ನಮ್ಮ ಸೋದರ ಹೇಳ್ದಂಗೆ, ಅದೇ ಜಾಗದಲ್ಲಿ ನಾವು ಒಂದು ಭವನ ಮಾಡಿ ಏನು ನಮ್ಮ ಗುಳೆ ಹೋಗ್ತಾರೋ ಆ ಮಕ್ಕಳಿಗೆ ಅಲ್ಲಿ ಅಲ್ಲಿ ಸ್ಕೂಲ್ ಕಟ್ಟಿ ಅವ್ರ ತಂದೆ ತಾಯಿ ದುಡಿಯಕ್ಕೆ ಹೋಗ್ತಾರೆ. ಸೊ ಅಲ್ಲಿಗೆ ನಾವು ಅವ್ರನ್ನ ಆ ಮಕ್ಕಳನ್ನ ತಂದು ಅಲ್ಲಿಗೆ ನಾವು ಆ ವಿದ್ಯಾಭ್ಯಾಸಕ್ಕೆ ಅವ್ರ ಅನುಕೂಲ ಮಾಡ್ಕೊಳ್ಳುವಂಥ ಜಾಗ ಕೊಟ್ಟರೆ ನಮಗೆ ಇದೊಂದು ಒಳ್ಳೆ ಇದು ಆಗುತ್ತೆ ಅಂತ ನನ್ನ ಭಾವನೆ. ಮತ್ತೆ ಎಲ್ಲ ನಾನು ಜಾಸ್ತಿ ಮಾತಾಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಎಲ್ಲ ನೀವೆಲ್ಲ ಮಾತಾಡಿದ್ದೀರಾ, ಎಲ್ಲ ನಮ್ಮ ತಾಲೂಕಿನಿಂದ ಎಲ್ಲ ತಾಣದಿಂದ ಬಂದಿರೋಂಥ ಎಲ್ಲ ನಮ್ಮ ಹಿರಿಯರು ಮತ್ತು ಸೋದರ ಸೋದರಿಯರಿಗೆ ವಂದನೆಗಳು. Thank you.
Banjara ಸಮುದಾಯದ ತಾಲೂಕು ಅಧ್ಯಕ್ಷರಾಗಿ ಆ, ಸಮುದಾಯದ ಮಕ್ಕಳಿಗೆ ವಸತಿ ನಿಲಯ ಹಾಗೆಯೇ ಭವನ ಅವುಗಳನ್ನು ನಿರ್ಮಾಣ ಮಾಡಲಿಕ್ಕೆ ಮಾನ್ಯ ಶಾಸಕರಲ್ಲಿ ಹಾಗೆಯೇ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರಲ್ಲಿ ಹಲವಾರು ಬಾರಿ ಒತ್ತಾಯಿಸಿದ್ದೇವೆ. ಅದಕ್ಕೆ ಮಾನ್ಯ ಶಾಸಕರು ಹಾಗೆಯೇ ತಹಶೀಲ್ದಾರ್ ಮೇಡಮ್ ಅವರು ಕೂಡ ಸಕಾರಾತ್ಮಕವಾಗಿ.